Hi friends, ನಾವಿವತ್ತು ಮಂಗಳೂರಿಗೆ ಬಂದಿದ್ದೇವೆ. ನೋಡಿ, ನಾವು ಮಂಗಳೂರಿನಲ್ಲಿ ideal ice cream ಪಾರ್ಲರ್ನ ಎದುರುಗಡೆ ಇದ್ದೇವೆ. ಮಂಗಳೂರಿಗೆ ಅಂದರೆ ತುಂಬಾ ಸೆಕೆ ಇದೆ ನೋಡಿ. ಈಗ ಸೆಕೆಗೂ ನಾವು ಐಸ್ ಕ್ರೀಮ್ ತಿನ್ನುವ ಅಂತ ಹೇಳಿಬಿಟ್ಟು ideal ice cream ಪಾರ್ಲರಿಗೆ ಬಂದಿದ್ದೀವಿ. ಹಾಗೆಯೇ 3 ಐಸ್ ಕ್ರೀಮ್ ಆರ್ಡರ್ ಮಾಡಿದ್ವಿ. ಅಪ್ಪ ಮಗ ಇಬ್ಬರು ideal special order ಮಾಡಿದ್ರು. ಹಾಗೆಯೇ ನಾನು ಬನಾನಾ ಸ್ಪ್ಲಿಟ್ ಆರ್ಡರ್ ಮಾಡಿದೆ. ಟೇಸ್ಟ್ ಅಂತೂ ತುಂಬಾ ಸಖತ್ತಾಗಿತ್ತು, ತುಂಬಾ ಎಂಜಾಯ್ ಮಾಡ್ಕೊಂಡು ತಿಂದ್ವಿ. ಅಂದರೆ ಮಂಗಳೂರಲ್ಲಿ ಭಾಳ ಸೆಕೆ ಇದೆ, ಸೊ ಸೆಕೆಗೂ ಮತ್ತು ಈ ಐಸ್ ಕ್ರೀಮ್ಗೂ ತುಂಬ ಕಾಂಬಿನೇಷನ್ ಆಗ್ತದೆ. ಸೊ ಹಾಗಾಗಿ ತುಂಬ ಎಂಜಾಯ್ ಮಾಡ್ಕೊಂಡು ತಿಂದ್ವಿ. ಹಾಗೆಯೇ ನೆಕ್ಸ್ಟ್ ನಾವು ಮಾಲ್ಗೆ ಹೋಗುವ ಅಂತ ಅಂದ್ಕೊಂಡ್ವಿ. ಸೊ ನಾವು ಸಿಟಿ ಸೆಂಟರ್ಗೆ ಹೋದ್ವಿ. ಹೇಗೂ ಮಗನಿಗೂ ಕೂಡ ಸ್ವಲ್ಪ ಮೈಂಡ್ ರಿಫ್ರೆಶ್ ಆಗಲಿ ಅಂತ ಹೇಳಿ. ಸ್ಕೂಲ್ ಬಿಟ್ಟರೆ ಟ್ಯೂಷನ್ನು, ಟ್ಯೂಷನ್ ಬಿಟ್ಟರೆ ಮನೆಗೆ, ಹಾಗೆ. ಸೊ ಹಾಗಾಗಿ ಸ್ವಲ್ಪ ಚೇಂಜಸ್ ಇರಲಿ ಅಂತ ಹೇಳಿ ನಾವು ಸಿಟಿ ಸೆಂಟರ್ಗೆ ಹೋದ್ವಿ. ತುಂಬಾ ಸಂಡೇ ಆಗಿರೋದ್ರಿಂದ ಯಾವಾಗಲೂ ಅಲ್ಲಿ ರಶ್ ಇರ್ತದೆ. ಸೊ ಇವತ್ತು ಕೂಡ ನಾವು ಹೋದ ದಿನ ಫುಲ್ ರಶ್ ಇತ್ತು. ಸೊ ಹಾಗೆಯೇ ನಾವು ಸಿಟಿ ಸೆಂಟರ್ ಒಳಗಡೆ ಹೋಗಿ, ಆ್ಯಕ್ಚುಲಿ ಮಗನಿಗೋಸ್ಕರ ಅಂತೇಳಿ ಹೋದ್ದು. ಅವನಿಗೆ ಸ್ವಲ್ಪ ಗೇಮ್ಸ್, ಅವನಲ್ಲಿ ಬಂದರೆ ಬೇರೆ ಏನು ತಿನ್ನೋದೆಲ್ಲಕ್ಕೆಲ್ಲ ಇಂಟ್ರೆಸ್ಟ್ ಮಾಡಲ್ಲ, ಬಟ್ ಅವನಿಗೆ ಗೇಮ್ಸ್ ಆಡೋದಂದರೆ ತುಂಬಾ ಇಷ್ಟ. ಹಾಗೆ ನಾನು ಟ್ರೆಂಡ್ಸಿಗೆ ಹೋದೆ. ಟ್ರೆಂಡ್ಸಲ್ಲಿ ಕೆಲವೆಲ್ಲ ಟಾಪ್ಸ್ ನೋಡಿದ್ವಿ, ತುಂಬಾ ಸಖತ್ತಾಗಿತ್ತು. ಎಲ್ಲ ವೆರೈಟಿ ಐಟಮ್ಸ್ ತುಂಬಾ ಇತ್ತು, ಆಫರ್ ಕೂಡ ಇದ್ದಿತ್ತು. ಹಾಗೆಯೇ ನಾವು ಫನ್ ಝೋನಲ್ಲಿ ಬಂದ್ವಿ. ಸೊ ಅಲ್ಲಿ ಮಗನಿಗೋಸ್ಕರ ಗೇಮ್ಸ್ ಎಲ್ಲ ಸೆಲೆಕ್ಟ್ ಮಾಡಿದ್ವಿ. ಆ್ಯಕ್ಚುಲಿ ಮಗಂದು ಹೆಸರು ಮಾತ್ರ, ಅಲ್ಲಿ ಆಡೋದು ಕೂಡ ಅಪ್ಪನೇ ಆಗಿರ್ತಾರೆ. ಸೊ ಆಲ್ರೆಡಿ ನಾವು ರೀಚಾರ್ಜ್ ಇದು ಕಾರ್ಡ್ ಇದ್ದಿತ್ತು, ಸೊ ರೀಚಾರ್ಜ್ ಮಾಡಿದ್ವಿ. ಸೊ ಹಾಗೆಯೇ ಗೇಮೆಲ್ಲ ಆಡಲಿಕ್ಕೆ ಸ್ಟಾರ್ಟ್ ಮಾಡಿದರು ಅಪ್ಪ ಮಗ. ಇವರ ಅಪ್ಪನಿಗಂತೂ ಬರೀ ಬಾಲ್ ಆಡ್ತಾರೆ, ಬಾಲಲ್ಲಿ ಅದು ಏನು ಸಿಗ್ತದೆ <laughs> ಗೊತ್ತಿಲ್ಲ, ಬರೇ ಆಡಲಿಕ್ಕೆ ಮಾತ್ರ ಮುಂದೆ ಹೋಗಿ ನಿಲ್ತಾಳೆ. ಹೆಸರು ಮಾತ್ರ ಮಗನಿಗೆ, ಮಗನಿಗೆ ಆಡುವ ಮಗನಿಗೆ ಆಡುವ ಅಂತ ಹೇಳ್ತಾರೆ, ಬಟ್ ಅಪ್ಪನೇ ಫಸ್ಟ್ ಹೋಗಿ ನಿಂತಿರ್ತಾರೆ ಆಡಲಿಕ್ಕೆ. ಹಾಗೆಯೇ ನೋಡಿ, ಇಬ್ಬರು ಅಪ್ಪ ಮಗ ಆಡಲಿಕ್ಕೆ ರೆಡಿಯಾಗಿ ನಿಂತಿದ್ದಾರೆ. ನೋಡುವ ಎಷ್ಟು. ಬಟ್ ಇದರಲ್ಲಿ ಯಾವುದು ಕೂಡ ಕಾಯಿನ್ ಸಿಗಲೇ ಇಲ್ಲ, ಫೇಲ್ ಆಗಿ ಬಿಟ್ರು ಇಬ್ಬರು ಕೂಡ. ಹಾಗಂತ ತುಂಬಾ ಎಂಜಾಯ್ ಮಾಡಿದ್ವಿ. ಸೊ ಎಲ್ಲ ಗೇಮ್ಸ್ ಎಲ್ಲ ಆಡಿದ, ತುಂಬ ಗೇಮ್ಸನ್ನೆಲ್ಲ ಮಗ ಆಟ ಆಡ್ತಾ ಇದ್ದ, ಕಾರೆಲ್ಲ.
ಬೇಗ ಬೇಗ ಪಾಡ್ಲೆ, ಬೇಗ ಬೇಗ ಟೈಮ್ ಅಂಡ್.
ಬಟ್ ಅವನಿಗೆ ಅಷ್ಟಾಗಿ ಬರಲಿಲ್ಲ. ಬಟ್ ಅವನಿಗೆ ಸ್ವಲ್ಪ ಎಂಜಾಯ್ಮೆಂಟ್ ಇರಲಿ ಅಂತೇಳಿ, ಒಬ್ಬನೇ ಇರೋದಲ್ವ, ಸೊ ಹಾಗಾಗಿ ಎಂಜಾಯ್ ಆಗಲಿ ಅಂತ ಹೇಳಿ ಸೊ ಅವನಿಗೆ ಕೆಲವೆಲ್ಲ ಗೇಮ್ಸಲ್ಲೆಲ್ಲ ಸೆಲೆಕ್ಟ್ ಮಾಡಿ ಆಟ ಆಡಲಿಕ್ಕೆ ಸ್ಟಾರ್ಟ್ ಮಾಡಿದ. ನೋಡಿ, ಇಬ್ಬರು ಆಡ್ತಾ ಇದ್ದಾರೆ, ಬಟ್ ಫೈನಲ್ ಅದರಲ್ಲಿ ಏನೂ ಬರಲೇ ಇಲ್ಲ ಇವರಿಗೆ, ಕಾಯಿನ್ಸ್ ಫೇಲ್ ಅಂತಾನೆ ಬಂತು. ನೋಡಿ, ಕಾರ್ ಹತ್ರ ಬಂದ, ಕಾರ್ ಬರೋದಿಲ್ಲ ಇವನಿಗೆ, ಆದರೂ ಆಡ್ತಾನೆ ಇದ್ದ. ಎಲ್ಲೆಲ್ಲೆಲ್ಲೇ ತಗೊಂಡು ಹೋಗ್ತಾ ಇದ್ದಾನೆ ನೋಡಿ, ರೋಡ್ ಬಿಟ್ಟು ಮೇಲೆಲ್ಲ ತಗೊಂಡು ಹೋಗ್ತಾ ಇದ್ದಾನೆ.
ನೋಡಿ, ಇಲ್ಲಿ ಕ್ಯಾಂಡಿ ಮತ್ತು ಟಾಯ್ಸ್ ಇತ್ತು, ಅದನ್ನು ಪಿಕ್ ಮಾಡಲಿಕ್ಕೆ ಅಂತೇಳಿ ಹಸ್ಬೆಂಡ್ ಟ್ರೈ ಮಾಡಿದರು ಮಾಡಿದರು, ಟಾಯ್ಸ್ ಅಂತೂ ಸಿಗಲಿಲ್ಲ. ಫೈನಲ್ ಮೂರು ಜನ ಬಂದಿದ್ದಕ್ಕೆ ಮೂರು ಕ್ಯಾಂಡಿ ಸಿಕ್ತು. ಸೊ ಅದೇ ಇರಲಿ ಅಂತ ಹೇಳಿಕೊಂಡು ಅವತ್ತಂತೂ ಸಂಡೇಯನ್ನು ತುಂಬ ಎಂಜಾಯ್ ಮಾಡಿಕೊಂಡು ಲಾಸ್ಟಿಗೆ ಬಾಯ್ ಸಿಟಿ ಸೆಂಟರ್ ಅಂತ ಹೇಳಿಕೊಂಡು ಮನೆಗೆ ಹೊರಟ್ವಿ.